ವಿಕಲಚೇತನರು ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆ ವತಿಯಿಂದ ವಿಜಯಪುರದಲ್ಲಿ ಇಂದು ಆಯೋಜಿಸಿದ್ದ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯನ್ನು ಜಿಲ್ಲಾ ಪಂಚಾಯಿತಿ ಮುಖ್ಯ ಲೆಕ್ಕಾಧಿಕಾರಿ ರಾಮಣ್ಣ ಅಥಣಿ ಉದ್ಘಾಟಿಸಿದರು. ಈ ವೇಳೆ ಹಿರಿಯ ನಾಗರಿಕರನ್ನು ಗೌರವಿಸಲಾಯಿತು.
ಇಲಾಖೆಯವರು ಸಹಕರಿಸಬೇಕು. ಒಂದೆರಡು ಚೇರ್ ಕೊಡೋ ಹಾಗೆ ನಮ್ಮ ಬಿಜಾಪುರ ಜಿಲ್ಲೆ ಇದೆ. ಚಪ್ಪಾಳೆ ಬರಲಿ, ಜೋರಾದ ಚಪ್ಪಾಳೆ ತಟ್ಟು ಮುಖಾಂತರ ಅವರಿಗೆ ಗೌರವ ಸಲ್ಲಿಸಬೇಕು.
ಬಳಿಕ ರಾಮಣ್ಣ ಅಥಣಿ, ಅವಿಭಕ್ತ ಕುಟುಂಬಗಳಿಂದಾಗಿ ಹಳ್ಳಿಗಳಲ್ಲಿ ಶಾಂತಿ ಸೌಹಾರ್ದತೆ ನೆಲೆಸಿತ್ತು. ವಿಭಕ್ತ ಕುಟುಂಬಗಳಲ್ಲಿ ಈ ನೆಮ್ಮದಿ ಇಲ್ಲವಾಗಿದೆ. ಮನುಷ್ಯನ ಸ್ವಾರ್ಥದಿಂದಾಗಿ ಕೂಡಿ ಬಾಳುವ ಸುಖ, ಸಂತೋಷ, ಏಕತೆ ಕ್ಷೀಣಿಸುತ್ತಿದೆ. ಇದು ಹಿರಿಯ ನಾಗರಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರುತ್ತಿದೆ. ಬದುಕಿನ ಸಂಧ್ಯಾಕಾಲದಲ್ಲಿ ಇರುವವರನ್ನು ಗೌರವದಿಂದ ನಡೆಸಿಕೊಳ್ಳುವ ಹೊಣೆಗಾರಿಕೆ ಯುವ ಜನಾಂಗದ ಮೇಲಿದೆ ಎಂದು ಹೇಳಿದರು.
ಅವುಗಳ ಒಂದು ಅಖಂಡತೆ ಇವತ್ತು ನಾವು ಕಾಣ್ತಲ್ಲ. ಇದರಿಂದ ಕುಟುಂಬದಲ್ಲಿ ಸದಸ್ಯರ ಮಧ್ಯೆ ಒಂದು ಏಕತಾ ಮನೋಭಾವದ ಕೊರತೆಯಿಂದ ಕುಟುಂಬಗಳು ವಿಘಟನೆ ಆಗ್ತಾ ಇದಾವೆ. ಹೀಗಾಗಿ ನಮ್ಮ ಕುಟುಂಬಗಳನ್ನ ನಾವು ಎಲ್ಲೆಲ್ಲಿ ಪೇಪರ್ ನೋಡ್ತಾ ಇದ್ವಿ ಅಂದ್ರೆ.
ಉಪನ್ಯಾಸಕ ಎಸ್ಎನ್ ಬಸವರೆಡ್ಡಿ, ಹಿರಿಯ ನಾಗರಿಕರು ಸಾಮಾಜಿಕ, ಸಾಂಸ್ಕೃತಿಕ ಕ್ಷೇತ್ರಗಳಲ್ಲಿ ತೊಡಗಿಸಿಕೊಂಡು ಕ್ರಿಯಾಶೀಲವಾದ ಬದುಕು ರೂಢಿಸಿಕೊಳ್ಳಬೇಕು ಎಂದು ಹೇಳಿದರು.
ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲಿ ಕಂಡ್ರು. ಹಿಂಗಾಗಿ ಆ ಊರಿಗೆ ಸೌಲಭ್ಯಗಳನ್ನು ಕೊಡ್ತಾ ಇರಲಿಲ್ಲ ಬ್ರಿಟಿಷರು. ಹೀಗಾಗಿ ನರಗುಂದ ಬಾವಣ್ಣನೇ ಏನಪ್ಪಾ ಅಂತಂದ್ರೆ ಒಂದು ಕೆರೆ ಕಟ್ಟಿಸ್ತಾ ಇದ್ದ. ಇವತ್ತಿಗೂ ಆ ಕೆರೆ ಇದೆ, ಇವತ್ತಿಗೂ ಬೇಕಾದಂತಹ ಬರಗಾಲ ಬಿದ್ದು ಹೋದ್ರು ಸಹ ಏನಪ್ಪಾ ಅಂತ ಬತ್ತುವುದಿಲ್ಲ.
ದೂರದರ್ಶನದೊಂದಿಗೆ ಸನ್ಮಾನಿತರಾದ ಹಿರಿಯ ನಾಗರಿಕ ಎಸ್ಪಿ ಬಿರಾದಾರ, ಹಿರಿಯ ನಾಗರಿಕರನ್ನು ಸನ್ಮಾನಿಸಿ ಗೌರವಿಸುತ್ತಿರುವುದು ಇನ್ನಷ್ಟು ಕಾಲ ಸಂತೋಷದಿಂದ ಬದುಕಲು ಸ್ಫೂರ್ತಿ ನೀಡಿದೆ ಎಂದು ತಿಳಿಸಿದರು.
ವಿಚಾರದಿಂದ ಇವತ್ತಿಗೆ ಈ ಒಂದು ಜಿಲ್ಲಾ ಆಡಳಿತ ಅಧಿಕಾರಿಗಳು ಇವತ್ತಿನ ದಿವಸ ಕಾರ್ಯಕ್ರಮ ಜರುಗಿಸ್ಲಿಕ್ಕೆ.